ಇನ್ನು ಮಾನಸಿಕ ಅಸ್ವಸ್ಥ ತಾಯಿಯನ್ನ ರಸ್ತೆಯಲ್ಲಿ ಬಿಟ್ಟೋದ ಮಗ. ಮಂಡ್ಯದಲ್ಲಿ ಪಾಪಿ ಮಗನ ಕೃತ್ಯಕ್ಕೆ ಅನಾಥಳಾದಂಥ ವೃದ್ಧ ತಾಯಿ. ಮಾನಸಿಕ ಅಸ್ವಸ್ಥ ತಾಯಿಯನ್ನ ರಸ್ತೆಯಲ್ಲೇ ಬಿಟ್ಟೋದಂಥ ಮಗ. ಮಂಡ್ಯದಲ್ಲಿ ಪಾಪಿ ಮಗನ ಕೃತ್ಯಕ್ಕೆ ಅನಾಥಳಾದಂಥ ವೃದ್ಧ ತಾಯಿ. ಮಳವಳ್ಳಿ ತಾಲೂಕಿನ ಕಿರ್ಗಾವಲು ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಬರ್ತೀನಿ ಇಲ್ಲೇ ಇರುವಂತ ರಸ್ತೆಯಲ್ಲೇ ಬಿಟ್ಟು ಮಗ ಹೋಗಿದ್ದಾನೆ, ಮಗ ಬರ್ತಾನೆ ಅಂತ ಎದುರು
ಕೈಯಂಬಳ್ಳಿ.
ಹ್ಞೂ.
ನೋಡ್ತಿರುವಂಥ ತಾಯಿ.
ಇಲ್ಲಿಗೆ ಹೆಂಗೆ ಬಂದೆ?
ಇಲ್ಗ ಗಂಡನ ಮನೆಗೆ ಬಂದೀನಿ.
ಯಾವ ಗಂಡನ ಮನೆ? ಯಾವ ಊರು?
ಇಲ್ಲಿ ಅವನ.
ಯಾವ ಊರು?
ಅಯ್ಯೋ,
ಯಾವ ಊರು ಗಂಡನ ಮನೆ?
25ನೇ ನಂಬರು.
ಯಾವ ಊರು? ಯಾವ ಊರು ಗಂಡನ ಮನೆ ನಿಂದು?
ಇಂಬಿ ಬರ್ತಾನ ಹೋಗು.
ಇಲ್ಲಿಗೆ ಯಾರು ಕರ್ಕೊಬಂದ್ಬಿಟ್ಟೋರು ನಿನ್ನ?
ಇಲ್ಲಿಗೆ ಬಂದು ಬಿಟ್ಟವನ. ಇಲ್ಲಿ ಬಿದ್ದರೆ ಬರ್ತಾರೆ ಬರ್ತಾರೆ, ಕೊಟ್ಟು ಕೊಟ್ಟಾನ.
ಯಾರು ಕರ್ಕೊಬಂದ್ಬಿಟ್ಟೋರು?
ನನ್ನ ಮಗ ಬಂದಿದ್ನ.
ನಿನ್ನ ಮಗ ಯಾವಾಗ ನೆನ್ನೆ ಕರ್ಕೊಬಂದ್ಬಿಟ್ನಾ?
ಈಗ ಬಿಟ್ನ, ಈಗ ಬಿಟ್ನ.
ಹಾಂ ಹಾಂ,
ಬರ್ತಾನೆ ಈಗ.
ಬರ್ತೀನಿ ಇಲ್ಲೇ ಇರು ಅಂದ್ಬಿಟ್ಟು ಹೋದ್ನಾ?
ಹ್ಞೂ, 25ನೇ ನಂಬರು.
ಏನು 25ನೇ ನಂಬರು?
ಹಾಂ, ಆಸ್ಪತ್ರೆ ಆಧಾರ ಕಂಬುದಾಯಿ.
ಯಾವ ಆಸ್ಪತ್ರೆದು? ನಿಂದು ಯಾವ ಊರು ಗೊತ್ತಿಲ್ವಾ ನಿಂಗೆ?
ಸತ್ತೋದ್ರು ಐತೆ ಮಾಡಿ,
ಹಾಂ.
ಸತ್ತರೆ ಐತೆ ಮಾಡಿ.
ಇದು ಮಾನಸಿಕ ಅಸ್ವಸ್ಥ ತಾಯಿಯನ್ನ ರಸ್ತೆಯಲ್ಲೇ ಬಿಟ್ಟು ಹೋಗಿರೋದು. ಅವ್ರಿಗೆ ಕೇಳ್ತಿರುವಂಥ ಪ್ರಶ್ನೆಗೂ ಕೂಡ ಹೇಗೆ ಉತ್ತರಿಸಬೇಕು, ಏನು ಕೇಳ್ತಿರೋದು ಒಂದು, ಅವರೊಂದು ಹೇಳ್ತಿದ್ದಾರೆ. ಜೊತೆಗೆ ಯಾರು ಎಲ್ಲಿ ಗಂಡನ ಮನೆ, ತಮ್ಮೂರು ಯಾವುದು ಅಂತ ಕೇಳಿದಾಗಲೂ ಕೂಡ ಅವರಿಗೆ ಸೂಕ್ತ ಉತ್ತರ ಕೊಡೋಕೆ ಸಾಧ್ಯ ಆಗ್ತಿಲ್ಲ. ಮಗ ಈ ಥರ ಅನಾಥವಾಗಿ ಬಿಟ್ಟು ಹೋಗಿರೋದು ಅಂತ ಗೊತ್ತಾಗ್ತಾ ಇದೆ.